ಇವತ್ತು ನಾವು ತುಂಬ ಸುಲಭವಾಗಿ ಈಸಿಯಾಗಿ ಕಡಲೆಕಾಳು ಮೊಳಕೆ ಕಟ್ಟಿಸಿರೋ ಕಡಲೆಕಾಳು ಮೊಳಕೆ ಕಟ್ಟಿಸಿರೋದು ಹೇಳಿ ಹೆಸರು ಕಾಳನ್ನು ಎರಡನ್ನೂ ಕಾಂಬಿನೇಷನ್ ಹಾಕಿ ಹಾಕ್ಕೊಂಡು ಮೊಳಕೆ ಕಾಳು ಸಾಂಬಾರು ಹೇಗೆ ಮಾಡೋದು ನೋಡ್ಕೊಂಬರೋಣ. ತುಂಬ ಟೇಸ್ಟಾಗಿರುತ್ತೆ ಎರಡು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ನಾಟಿ ಸ್ಟೈಲಲ್ಲಿ ಮಾಡ್ಕೊಳ್ಬೋದು. ಅನ್ನ ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ಎಲ್ಲರಿಗೂ ನಮಸ್ಕಾರ, devika adugeಗೆ ಸ್ವಾಗತ. ನಾನು ದೇವಿಕಾ. ನಾನಿಲ್ಲಿ ಒಂದು ಕುಕ್ಕರ್ ಇಟ್ಟು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಅದಕ್ಕಾದ ನಂತರ ಸಾಸಿವೆ, ಕರಿಬೇವು, ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಾದ ನಂತರ ನಾನಿಲ್ಲಿ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದೆರಡು ಚೆನ್ನಾಗಿ ಹಣ್ಣಾಗಿರುವಂಥ ಟೊಮೊಟೊನ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ ಒಂದು ನಿಮಿಷ ಫಸ್ಟು. ಅದಾದ ನಂತರ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಅದು ಸ್ಮ್ಯಾಶ್ ಆಗೋವರೆಗೂ ಟೊಮೊಟೊ ಇಲ್ಲಿ ನಾನು ಬೇಯಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಉಪ್ಪು ಹಾಕೊಳ್ಳಿ, ಜಾಸ್ತಿ ಹಾಕೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಳ್ಳಿ. ಇದೊಂದು ಸಲ ಚೆನ್ನಾಗಿ ಬೆಂದಿದೆ ಟೊಮೊಟೊ, ಸ್ವಲ್ಪ ಅದು ಸಾಫ್ಟ್ ಆಗಿದೆ ಅಂದಾಗ ನಾನಿಲ್ಲಿ ಕಡಲೆಕಾಳನ್ನ ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಹೆಸರು ಕಾಳು ಜೊತೇಲಿ ಹಾಕ್ಬಿಟ್ರೆ ಅದು ಎರಡೂ ಬೆಂದು ಹೋಗ್ಬಿಡುತ್ತೆ, ಹೆಸರು ಕಾಳು ಚೆನ್ನಾಗಿ ಅನಿಸಲ್ಲ, ಕಡಲೆಕಾಳು ಬೆಂದಿರಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಒಂದು ಸಲ ತಿರುಗಾಡಿಸಿ ಮುಚ್ಚಳ ಮುಚ್ಚಿ ಐದರಿಂದ ಆರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಕಡಲೆಕಾಳು ಸ್ವಲ್ಪ ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಅದೇ ಹಂತದಲ್ಲಿ ನಾನು ಇಲ್ಲಿ ಮಸಾಲೆ ರೆಡಿ ಮಾಡ್ಕೊತಿದ್ದೀನಿ. ನಾನಿಲ್ಲಿ ಎರಡು ಈರುಳ್ಳಿ ದಪ್ಪದು ಹಾಕ್ಕೊಂಡಿದ್ದೀನಿ, ಮೀಡಿಯಮ್ ಆದರೆ ಮೂರು ಹಾಕೊಳ್ಳಿ. ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹೆಸರುಗಳು, ಒಂದು ಇಂಚಿಗಿಂತ ಸ್ವಲ್ಪ ಕಡಿಮೆ ಶುಂಠಿ ಮತ್ತು ಕೊತ್ತಂಬರಿಯ ಸೊಪ್ಪನ್ನು ಹಾಕಿ ಚೆನ್ನಾಗಿ ರುಬ್ಬಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಯಿ ಮಸಾಲೆನೂ ಕೂಡ ಈಗಲೇ ರುಬ್ಬಿಟ್ಕೊಳ್ಳೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಇಂದ ಒಂದು ಐದರಿಂದ ಆರು ಮೆಣಸಿನಕಾಳುಗಳು, ಒಂದು ಅರ್ಧ ಸ್ಪೂನಷ್ಟು ಗಸಗಸೆ, ಒಂದೆರಡು ಪೀಸಷ್ಟು ಶುಂಠಿ ಮತ್ತು ಒಂದು ಟೊಮೊಟೊ ಹಣ್ಣನ್ನು, ಎರಡು ಟೊಮೊಟೊ ರುಬ್ಬಕ್ಕೆ ಹಾಕಿದ್ದೆ, ಒಂದು ಟೊಮೊಟೊ ಇಲ್ಲಿ ರುಬ್ಬಕ್ಕೆ ಹಾಕಿದ್ದೀನಿ, ಒಗ್ಗರಣೆಗೆ ಎರಡು ಹಾಕಿದ್ದೆ. ಚೆನ್ನಾಗಿ ರುಬ್ಬಿಟ್ಕೊಂಡ್ಮೇಲೆ ಈಗ ನೋಡಿ ಸ್ವಲ್ಪ ಸಾಫ್ಟ್ ಆಗಿದೆ ಕಡಲೆಕಾಳು. ಈ ಹಂತದಲ್ಲಿ ನಾವು ಮೊಳಕೆ ಕಟ್ಟಿಸಿರೋಂಥ ಹೆಸರು ಕಾಳನ್ನ ಹಾಕೊಳ್ಳೋಣ. ತುಂಬ ಮೊಳಕೆ ಬಂದಿರೋಂಥ ಹಾಕೊಂಡ್ರೆ ಸಿಹಿ ಸಿಹಿ ಆಗುತ್ತೆ. ಮೀಡಿಯಮ್ ಸೈಜ್ ಯಾವಾಗಲೂ ಮೊಳಕೆ ಕಾಳು ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಸ್ವಲ್ಪ ಇದಾಗಲೇ ಮಾಡ್ಕೊಳ್ಳಿ, ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಈಗ ಇದನ್ನು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡಾದ್ಮೇಲೆ ನಾವೇನು ಕಾಯಿ ಮಸಾಲೆ ಈರುಳ್ಳಿ ಮಸಾಲೆ ರುಬ್ಕೊಂಡಿದ್ವಿ ಅಲ್ವಾ, ಅದನ್ನು ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ಮಸಾಲೆ ಎಲ್ಲನೂ. ಒಂದು ಸಲ ಇದು ಚೆನ್ನಾಗಿ ಮಿಕ್ಸ್ ಆಗಿ ಎರಡರಿಂದ ಮೂರು ನಿಮಿಷ ಬೇಯಿಸ್ಕೊಳ್ಳೋಣ. ಈಗ ಬೇಯಿಸಿ ಅದ್ರ ಹಸಿ ವಾಸನೆ ಎಲ್ಲ ಹೋಗಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಏನು ರುಬ್ಕೊಂಡಿರ್ತೀವಲ್ಲ, ಒಂದು ಎರಡರಿಂದ ಮೂರು ನಿಮಿಷ ಅದ್ರ ಹಸಿ ವಾಸನೆ ಹೋಗೋರು ಬೇಯ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು ಚೆನ್ನಾಗಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೆಂದಿದೆ, ಅದ್ರ ಟೇಸ್ಟ್ ಕೂಡ ಚೆನ್ನಾಗಿ ಬಿಟ್ಕೊಂಡಿದೆ ಅಂತಲೇ ಹೇಳ್ಬೋದು. ಈ ಟೈಮಲ್ಲಿ ನಾನಿಲ್ಲಿ ನಾನು ಎರಡು ಸ್ಪೂನಷ್ಟು ಧನಿಯಾ ಪೌಡರು, ಎರಡು ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಟೀ ಸ್ಪೂನ್ ಯೂಸ್ ಮಾಡ್ತಿದ್ದೀನಿ. ನೀವು ದೊಡ್ಡ ಸ್ಪೂನ್ ಯೂಸ್ ಮಾಡಿದ್ರೆ ಒಂದೊಂದು ಸ್ಪೂನ್ ಹಾಕ್ಕೊಳ್ಳಿ, ಆಮೇಲೂ ಖಾರ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಟೀ ಸ್ಪೂನ್ ಆಗಿರೋದ್ರಿಂದ ನಾನು ಎರಡು ಎರಡು ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿಗೆ ಮಾಡ್ತೀರಾ ಅಷ್ಟು ಕ್ವಾಂಟಿಟಿಗೆ ನೋಡಿ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ, ಅದರದ್ದು ಉಗುರು ವಾಸನೆ ಎಲ್ಲ ಹೋಗಂಗೆ. ಖಾರದ ಪುಡಿ, ಸಾಂಬಾರು ಪುಡಿ ಇದು ಇದಾದ ನಂತರ ನಾವೇನು ರುಬ್ಬಿಟ್ಕೊಂಡಿರ್ತೀವಲ್ವ ಆ ಮಸಾಲೆನ ಹಾಕ್ಕೊಳ್ಳೋಣ. ಆ ಮಸಾಲೆ ಹಾಕ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ ನಾವೀಗ. ಅದೂ ಅಷ್ಟೇ ಕಾಯಿ ಕರಿದು ಕಾಯಿ ಕರೆದು ಹಸಿ ವಾಸನೆ ಎಲ್ಲ ಹೋಗೋವ್ರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳ್ಬಿಡಿ. ಅದನ್ನು ಬಿಸಿ ಮಾಡೋಕ್ಕಿಡೋಣ. ಈಗ ನೋಡಿ ಒಂದು ಕುದಿ ಬರಬೇಕು. ಒಂದು ಕುದಿ ಬರ್ತಾ ಇದೆ ಅಂದಾಗ ನಾವಿಲ್ಲಿ ನಾನಿಲ್ಲಿ ಎರಡರಿಂದ ಮೂರು ಆಲೂಗಡ್ಡೆಗಳನ್ನ ನಾನು ಹೆಚ್ಚಿಟ್ಕೊಂಡಿದ್ದೆ. ಈಗಲೇ ನೀರೇನು ಹಾಕಬೇಡಿ. ಈಗ ಒಂದು ಕುದಿ ಬರಬೇಕು, ಅದು ಕಾಯಿ ಮಸಾಲೆ ನಾವೇನು ಹಾಕಿರ್ತೀವಲ್ಲ ಆ ಟೈಮಲ್ಲಿ ಅದೊಂದು ಕುದಿ ಬಂದು ಅದ್ರ ಹಸಿ ವಾಸನೆ ಎಲ್ಲ ಹೋಗಬೇಕು. ಈ ಹಂತದಲ್ಲಿ ನಾನು ದಪ್ಪ ದಪ್ಪಗೆ ನಾನು ಎರಡರಿಂದ ಮೂರು ಆಲೂಗೆಡ್ಡೆನ ಹೆಚ್ಚಿಟ್ಕೊಂಡಿದ್ದೆ, ನೋಡಿ ಹಾಕೊಳ್ಳಿ. ಇನ್ನು ಸಣ್ಣ ಸಣ್ಣಗೆ ಹೆಚ್ಚಿದ್ರೆ ಕಲಸಿ ಹೋಗ್ಬಿಡುತ್ತೆ. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಒಳಗೇ ಮಸಾಲೆ ಒಳಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಬೇಕಾಗುತ್ತೆ. ಅದನ್ನು ಒಂದು ನಿಮಿಷ ಎರಡು ನಿಮಿಷ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಇದಾದ ನಂತರ ನಾವಿಲ್ಲಿ ಇದಕ್ಕೆ ನೀರು ಎಷ್ಟು ಬೇಕೋ ಅಳತೆಗೆ ಬೇಯೋದಕ್ಕೆ ಅಷ್ಟು ನೀರು ಹಾಕೊಳ್ಳಿ. ತುಂಬ ಜಿ ಜಾಸ್ತಿ ನೀರು ಹಾಕೊಳ್ಬೇಡಿ, ತೆಳ್ಳಗಾದ್ರೆ ಚೆನ್ನಾಗಲ್ಲ. ಗಟ್ಟಿಯಾದರೆ ನೀರು ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ಈ ಹಂತದಲ್ಲಿ ಒಂದು ಕುದಿ ಬರೋವ್ರಿಗೆ ನೋಡಿಬಿಟ್ಟು ಇದಕ್ಕೆ ಸ್ವಲ್ಪ ನಾನಿಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿಬಿಟ್ಟು ನಾನೀಗ ಮುಚ್ಚಳ ಮುಚ್ಚಿಬಿಟ್ಟು ನಾ ಕಡಲೆಕಾಳು ಮೊದಲೇ ಸ್ವಲ್ಪ ನಾವು ಬೇಯಿಸ್ಕೊಂಡಿರೋದ್ರಿಂದ ಹೆಸರು ಕಾಳು ಇಟ್ಟಿರೋದ್ರಿಂದ ಒಂದರಿಂದ ಎರಡು ವಿಷಲ್ ಸಾಕಾಗುತ್ತೆ. ನಿಮ್ಮ ಕುಕ್ಕರ್ಗೆ ಯಾ ಎಷ್ಟು ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಿಮಗೆ ಕೆಲವರು ಒಂದೇ ಕುಕ್ಕರಲ್ಲಿ ಬೆಂದೋಗುತ್ತೆ, ಕೆಲವ್ರಿಗೆ ಎರಡು ಬೇಕಾಗುತ್ತೆ. ನೋಡಿ ಮಾಡ್ಕೊಳ್ಳಿ. ನಾನು ಎರಡು ಮಾಡಿಸಿದ್ದೆ, ಜಾಸ್ತಿ ಮಾಡಿಬಿಟ್ರೆ ಎರಡು ಹೆಸರು ಕಾಳು ಬೆಂದೋಗುತ್ತೆ, ಕಡಲೆಕಾಳು ಸರಿಯಾಗಿರೋದೆ ಹೆಸರು ಕಾಳು ಬೆಂದೋಗುತ್ತೆ, ಚೆನ್ನಾಗಿ ಅನಿಸಲ್ಲ. ಈಗ ನೋಡ್ತಾ ಇರೋದು ಎರಡು ವಿಷಲ್ ಆಗಿದೆ. ಈಗ ನಾನು ತೆಗೆದು ಮತ್ತೆ ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಈ ಹಂತದಲ್ಲಿ ನಿಮಗೆ ಕನ್ಸಿಸ್ಟೆನ್ಸಿ ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕಾ ನೋಡ್ಕೊಳ್ಳಿ. ಉಪ್ಪು ಖಾರ ಏನು ಬೇಕೋ ಅಡ್ಜಸ್ಟ್ ಮಾಡ್ಕೋಬೋದು ನೀವು ಈ ಟೈಮಲ್ಲಿ. ನಿಮಗೆ ಉಪ್ಪು ಬೇಕಂದರೆ ಉಪ್ಪು ಹಾಕ್ಕೊಳ್ಳಿ, ಖಾರ ಬೇಕು ಅಂದರೆ ಖಾರ ಹಾಕ್ಕೊಳ್ಳಿ, ಸಾಂಬಾರು ಪುಡಿ ಬೇಕಂದ್ರೆ ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಈ ಟೈಮಲ್ಲಿ ನಿಮ್ಗೆ ಏನು ಬೇಕೋ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಂಗೆ ಸ್ವಲ್ಪ ಉಪ್ಪು ಬೇಕನ್ನಿಸ್ತು, ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ನೋಡ್ತಾ ಇರ್ಬೋದು ನನಗೆ ಮುದ್ದೆ ಊಟ ಮಾಡೋಕೆ, ಅನ್ನ ಊಟ ಮಾಡೋಕ್ಕೆಲ್ಲ ಕನ್ಸಿಸ್ಟೆನ್ಸಿ ತುಂಬ ಸರಿಯಾಗಿದೆ ಅನ್ನಿಸ್ತು. ಕಾಳು ಕೂಡ ಜಾಸ್ತಿ ಬೆಂದಿಲ್ಲ, ಜಾಸ್ತಿ ಬೇಯಿಸಬಾರ್ದು ಯಾವಾಗ್ಲೂ ಕಾರಣ ನೀವೇನೇ ಮಾಡೋದಿದ್ರು ಇದಕ್ಕೆ ಸ್ವಲ್ಪ ನೀವು ಯಾವುದೇ ರೀತಿ ಮೊಳಕೆ ಕಾಳು ಸಾಂಬಾರು ಮಾಡೋದಿದ್ರು ಬದನೆಕಾಯಿ ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಬದನೆಕಾಯಿ ಯೂಸ್ ಮಾಡೋದಾದರೆ ನೀವು ಲಾಸ್ಟಿಗೆ ಯೂಸ್ ಮಾಡಿ, ನನ್ನ ಹತ್ರ ಇರಲಿಲ್ಲ, ನಾನು ಯೂಸ್ ಮಾಡಿಲ್ಲ, ನೀವು ಯೂಸ್ ಮಾಡಿ ಚೆನ್ನಾಗಿರುತ್ತೆ. ಲಾಸ್ಟಿಗೆ ನೀವು ಕುದಿಸ್ತೀರಲ್ಲ, ಆಗ ಒಂದು ಐದು ನಿಮಿಷ ಬದನೆಕಾಯಿ ಹಾಕೊಂಡ್ರೆ ಅದು ಚೆನ್ನಾಗಿರುತ್ತೆ. ನೀವು ಈ ಸಲ ಒಂದು ಸಲ ಮಾಡಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸ್ಕೊಡಿ. ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾವ ಮಸಾಲೆ ಸಾಂಬಾರು ಚೆನ್ನಾಗಿರಲಿಲ್ಲ. ಇನ್ನು ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡೋದು ಮರಿಬೇಡಿ. ಹೀಗೆ ಚಾನಲ್ ಸಪೋರ್ಟ್ ಮಾಡಿ. Thank you.